ಯಾವುದೋ ಒಂದು ಸ್ಟ್ರಾಟಜಿ ಇಟ್ಕೊಂಡು ಅಥವಾ ಯಾವುದೋ ಒಂದು ಸೆಟಪ್ ಇಟ್ಕೊಂಡು ಯಾರಾದರೂ ಮಾರ್ಕೆಟಲ್ಲಿ ಸರ್ವೈವ್ ಆಗ್ತೀನಿ, ನಾನು ಸಸ್ಟೈನ್ ಆಗ್ತೀನಿ ಅನ್ನೋ ಥರ ಏನಾರು ಅನ್ಕೊಂಡಿತ್ತು ಅಂತ ಹೇಳಿದ್ರೆ ಈ ವಿಡಿಯೋನ ಪೂರ್ತಿ ನೋಡೋಕೆ ಹೋಗ್ಬೇಡಿ, ಸ್ಕ್ರೋಲ್ ಮಾಡ್ಬಿಡಿ. ಜೈ ಶ್ರೀರಾಮ್ ಎಲ್ಲರಿಗೂ, STOCK CHARTER KANNADA ಪೇಜ್ಗೆ ಸ್ವಾಗತ. ನಾನು ಚಂದನ್. ನಿಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಆ, ಪ್ರತಿ ತಿಂಗಳು ಒಂದೊಂದು ಟ್ರೈನಿಂಗ್ ಬ್ಯಾಚ್ಗಳು ನಡೀತಾ ಇರ್ತವೆ. ಹಾಗೆ ಆಗಸ್ಟ್ ಮಂತಿನ ಟ್ರೈನಿಂಗ್ ಬ್ಯಾಚು ಇನ್ನೇನು ಮುಗಿಯೋದ್ರಲ್ಲಿದೆ. ಆ, ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಹೊಸ ಬ್ಯಾಚು ಸ್ಟಾರ್ಟ್ ಆಗೋದ್ರಲ್ಲಿದೆ. ಯಾರಾದರೂ ಅಕಸ್ಮಾತ್ ಒಂದು ಕಂಪ್ಲೀಟ್ ರಾ ನಾಲೆಡ್ಜ್ನ ತಿಳ್ಕೊಬೇಕು ಅನ್ನೋ ಥರ ಅನ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಇಲ್ಲಿ ಯಾವುದೇ ಇಂಡಿಕೇಟರ್ನ ಪ್ರಮೋಟ್ ಮಾಡಲ್ಲ, ಯಾವುದೇ ಇನ್ನೊಂದು ಯಾವುದೋ ಒಂದು ಸ್ಟ್ರಾಟಜಿ ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇಲ್ಲ. ಮಾರ್ಕೆಟ್ ಸ್ಟ್ರಕ್ಚರ್ ಯಾಕೆ ಹಂಗಾಗುತ್ತೆ ಅನ್ನೋದನ್ನ ಹೇಳ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಪ್ರಯತ್ನ ಮಾಡ್ತಾ ಇರೋದು, ಓಕೆನಾ? ಯಾರಿಗಾದ್ರೂ ಇದನ್ನ ಕಲಿಬೇಕು ಅನ್ನೋ ಥರ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ಲಾಟನ್ನು ಬುಕ್ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಿ. ಫಸ್ಟ್ ಟ್ವೆಂಟಿ ಮೆಂಬರ್ಸಿಗೆ ಮಾತ್ರನೇ ಸ್ಲಾಟ್ಗೆ ಅವಕಾಶ ಇರುತ್ತೆ. ಆ, ಇನ್ನು ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಹಾಗೆ ಇಂಪಾರ್ಟೆಂಟ್ ನೋಟ್ ಏನು ಅಂತ ಹೇಳಿದ್ರೆ, ಕಂಪ್ಲೀಟ್ ಬಿಗಿನರ್ಸು ಅವಾಯ್ಡ್ ಮಾಡಿ. ಕಂಪ್ಲೀಟ್ ಬಿಗಿನರ್ಸ್ಗೆ ನನ್ನ ಟ್ರೈನಿಂಗ್ ಅಲ್ಲ, ಓಕೆನಾ? ಸೊ ಇಷ್ಟು ಆ, ಈ ವಿಡಿಯೋ ಮಾಡಿದ್ದು ಉದ್ದೇಶ ಆಗಿತ್ತು. ಆ, ಯಾರಿಗಾದ್ರೂ ಕಲಿಬೇಕು ಅನ್ನೋರು ಇದ್ರು ಅಂತ ಹೇಳಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಜೈ ಶ್ರೀರಾಮ್ ಅಂತ ಹಾಕೋ ಹಾಕಿ ಆ, ಮುಂದಕ್ಕೆ ಹೋಗೋದನ್ನು ಮರಿಬೇಡಿ. ಜೈ ಶ್ರೀರಾಮ್.